ನಮಗೆ ತಿಳಿದ ಹಾಗೆ ಇವೆಲ್ಲ ಏನಿದ್ದೀವಿ, ಇಷ್ಟೂ ಜನ ವಕೀಲರು ಕೋರ್ಟಲ್ಲಿ ಕೇಸ್ ನಡೆಸೋರು ಪ್ರಾಕ್ಟೀಸಿಂಗ್ ಅಡ್ವೊಕೇಟ್ಸೇ ಇಲ್ಲಿದ್ದಾರೆ. ನಾನು ಸಹ ಪ್ರಾಕ್ಟೀಸಿಂಗ್ ಅಡ್ವೊಕೇಟ್. ನನ್ನ ಜೀವನ ನಡೀತಾ ಇರೋದೇ ವಕೀಲ ವೃತ್ತಿಯಿಂದ. ವಕೀಲರ ಸಮಸ್ಯೆ ಏನು ಅಂತ ನನಗೆ ಗೊತ್ತಿದೆ. ನಾವು ನಮ್ಮ ಕಕ್ಷಿದಾರರಿಗೆ ನ್ಯಾಯ ಕೊಡ್ಸೋಕೆ ಓಡಾಡ್ತೀವಿ, ನಮ್ಮ ಸ್ವಂತ ಕೆಲಸನೇ ಮಾಡ್ಕೊಂಡಿರೋದಿಲ್ಲ. ನಮ್ಮ ಮಕ್ಕಳಿಗೆ ಅಡ್ಮಿಷನ್ ಮಾಡೋದಕ್ಕೆ ನಾವು ಹೋಗೋದಿಲ್ಲ, ನಮ್ಮ ಹೆಂಡ್ತಿನ ಕಳಿಸಿರ್ತೀವಿ, ನಮ್ಮ ಹೆಂಡ್ತಿರ್ ಕಳಿಸ್ತೀವಿ, ಅಥವಾ ಅವ್ರನ್ನೇ ಹೋಗಿ ಅಡ್ಮಿಷನ್ ಮಾಡ್ಕೊತೀವಿ. ನಮ್ಮನೆ ಲೈಟ್ ಬಿಲ್ ಕಟ್ಟೋದಿಲ್ಲ, ನಮ್ಮನೆ ಟ್ಯಾಕ್ಸ್ ಕಟ್ಟೋದು, ನೀರಿನ ಬಿಲ್ ಕಟ್ಟೋದು, ಈ ಕೆಲಸನೇ ನಾವು ಮಾಡ್ಕೊಂಡಿರೋದಿಲ್ಲ. ಅದೇ ರೀತಿ ನಾವು ವಕೀಲರು ನಮ್ಮ ಮನೆ ವಿಳಾಸ ಬದಲಾಗಿರುತ್ತೆ. ಅಡ್ಮಿಷನ್ ನಾನು 1998ರಲ್ಲಿ ಎನ್ರೋಲ್ಮೆಂಟ್ ಆದೆ. 98ರಲ್ಲಿ ಎನ್ರೋಲ್ಮೆಂಟ್ ಆದಾಗ ಒಂದು ಇದ್ದಿದ್ದ ವಿಳಾಸ ಬೇರೆ, ಈಗಿರೋ ವಿಳಾಸನ ಬೇರೆ. ಅದು ಐಡೆಂಟಿಟಿ ಕಾರ್ಡಾಗಿ ಬಳಸ್ಬೋದು. ಈಗಿನ ವಿಳಾಸಕ್ಕೆ ಬದಲಾವಣೆ ಮಾಡ್ಕೊಬೇಕು ಅಂದರೆ ನಾವೊಬ್ಬ ವಕೀಲ, ನಾನೇ ತಗೋತೀನಿ ಉದಾಹರಣೆ. ನಾನು ಒಂದಿನ ಪ್ರಾಕ್ಟೀಸಿಂಗ್ ಅಡ್ವೊಕೇಟು, ಒಂದಿನ ಕೋರ್ಟ್ ಕೆಲಸ ಬಿಟ್ಟು ಬೆಂಗಳೂರಿಗೆ ಹೋದರೆ ಒಂದಿನ ವೇಸ್ಟು. ಇವತ್ತಿನ ಕೇಸ್ ಅಟೆಂಡ್ ಮಾಡೋಂಗಿಲ್ಲ. ನಾವು ಹೋಗಿ ಬರ್ತೀವಿ ಅಂದರೆ ಮಿನಿಮಮ್ ಒಂದು 2,000 ರೂಪಾಯಿ ಖರ್ಚಾಗುತ್ತೆ ಹೋಗಿ ಬರೋದಕ್ಕೆ. ಶ್ರಮ ಎಷ್ಟು? ಹೌದು ಹೌದು, ಶ್ರಮ ಎಷ್ಟು? ಒಂದಿನ ಕೆಲಸ ಮುಗ್ದೋಗುತ್ತಾ? ಅಲ್ಲಿ ಹೋಗಿ ಏನು ಬಸ್ ಸಿಕ್ತೋ ಸಿಗ್ಲಿಲ್ವೋ, ಸ್ಟಾಫ್ ಬ್ಯುಸಿ ಇದ್ರೋ, ಒಂದಿನನೋ 2 ದಿನನೋ 3 ದಿನನೇ ಆಗ್ಬೋದು. ಆಗ ವಕೀಲರಿಗೆ ತೊಂದರೆ. ಇದನ್ನು ಮನಗಂಡು ನಾವು ಹಿಂದೆ ಪ್ರಸ್ತಾವನೆ ಸಲ್ಲಿಸಿದ್ವಿ ಚಂದ್ರಮೌಳಿ ಸರ್ ಮೂಲಕ, ನೋಡಿ ಸರ್ ಹಿಂಗೆಲ್ಲ ಕಷ್ಟ ಆಗ್ತಿದೆ, ವಕೀಲರ ಪರಿಷತ್ತೆ ನಾವು ಮಾಡಿಕೊಟ್ರೆ ಅನುಕೂಲ ಆಗುತ್ತಲ್ಲ, ಏನು ಮಾಡ್ಬೋದು ಅಂತ ಹಿಂದೆ ಪ್ರಸ್ತಾವನೆ ನಾವು ನಮ್ಮ ಕಮಿಟಿಯವರು, ಸೆಕ್ರೆಟರಿ, ವೈಸ್ ಪ್ರೆಸಿಡೆಂಟ್ ಎಲ್ಲ ಕಮಿಟಿಯವರು ಸಲ್ಲಿಸಿದ್ವಿ. ಅವರು ಮೀಟಿಂಗಲ್ಲಿ ಮಾತಾಡಿದ್ರು. ಅದನ್ನು ಪರಿಗಣಿಸಿ ನಿನ್ನೆ ಮಧ್ಯಾಹ್ನ 4:30 ಸಮಯದಲ್ಲಿ ವಕೀಲರ ಪರಿಷತ್ನ ಅಧ್ಯಕ್ಷರಾದ ಮಿಟ್ಟಲ್ಕೋಡು ಸಾಹೇಬರು, ನಿಮ್ಮ ಸಂಘಕ್ಕೆ ಬರ್ತೀವಿ, ಚಂದ್ರಮೌಳಿಯವರೆಲ್ಲ ಹೇಳಿದಂತೆ ನಿಮ್ಮ ಕೋರಿಕೆ ಮೇರೆಗೆ ನಿಮ್ಮ ಸಂಘಕ್ಕೆ ಬಂದು ನಿಮ್ಮ ಕೆಲಸ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಜೊತೆಗೆ ಶ್ರೀಶಾನಂದ ಸಾಹೇಬರು ಇವತ್ತು ಹೈಕೋರ್ಟ್ ಜಡ್ಜ್ ಶ್ರೀಶಾನಂದ ಸಾಹೇಬರು JSS ಲಾ ಕಾಲೇಜಿಗೆ ಬರ್ತಿದ್ರು. ಅವ್ರನ್ನೂ ಸಾಧ್ಯವಾದರೆ ಕರ್ಕೊಂಡು ಬಂದು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿಸೋಣ ಅಂತಂದರು. ಒಪ್ಪಿಗೆ ಕೊಟ್ವಿ. ಹೆಚ್ಚು ಕಡಿಮೆ ತೀರ ಶ್ರೀಶಾನಂದ ಸಾಹೇಬರು ಪರ್ಮಿಷನ್ ತಗೊಂಡ್ಬರ್ಬೇಕಂತ ಅಡ್ಮಿನಿಸ್ಟ್ರೇಟಿವ್ ಜಡ್ಜು, ಆ ಕಾರಣಕ್ಕಾಗಿಲ್ಲ. ರಾತ್ರಿ 10 ಗಂಟೆಗೆ ಗೊತ್ತಾಗಿದ್ದು ಅವ್ರು ಬರಲ್ಲ, ಇವರೊಬ್ಬರೇ ಬರ್ತಾರೆ, ಈ ಕಾರ್ಯಕ್ರಮ ಇವತ್ತು ನಡೆಯುತ್ತೆ ಅಂತ. ರಾತ್ರಿ 10 ಗಂಟೆ ತನಕ ಸ್ಪಷ್ಟತೆಯೇ ಇರಲಿಲ್ಲ. ಹಾಗಾಗಿ ನಮ್ಮ ಕನ್ಯಾಕುಮಾರಿ ಮೇಡಮ್ ಎಲ್ಲಿದ್ದಾರೆ ಅವ್ರಿಗೆ ಗೊತ್ತಿಲ್ಲ, ನಮ್ಮ ಸಂಘದ ಸದಸ್ಯರು, ನಾವು ಅವ್ರಿಗೆ ತಿಳಿಸೋಕ್ಕಾಗಿಲ್ಲ, ವಿನೋದ ಮೇಡಮ್ ತಿಳಿಸೋಕ್ಕಾಗಿಲ್ಲ, ಚರಣ್ ಅವ್ರಿಗೆ ತಿಳಿಸೋಕ್ಕಾಗಿಲ್ಲ. ನಮ್ಮ ಸಂಘದ ಸದಸ್ಯರಾದ 10 ಗಂಟೆಗಾಯಿತು, ಅವೇಳೆ ಆಗಿತ್ತು. ಬೆಳಗ್ಗೆ ಎದ್ದು ಒಳ್ಳೆ ಕೆಲಸ ಆಗ್ತಿದೆ. ವಕೀಲರು ಇಲ್ಲಿಂದ ಅಲ್ಲಿಗೆ ಹೋಗೋದು, ಬೆಂಗಳೂರಿಗೆ ಹೋಗೋದು ಎಷ್ಟು ಕಷ್ಟ, ಖರ್ಚು ಎಷ್ಟು, ಶ್ರಮ ಎಷ್ಟು, ಇಲ್ಲಿ ಕೆಲಸ ಎಲ್ಲ ಬಿಟ್ಟು ಹೋಗ್ಬೇಕಲ್ಲ, ಅದೆಲ್ಲ ಸರಿಪಡಿಸ್ಕೊಳ್ಳೋಣ ಅಂತೇಳಿ ಅವರೇ ನಮ್ಮ ಹತ್ರ ಬಂದೆ ನಮ್ಮ ಸಮಸ್ಯೆನ ಹೇಳ್ಕೊಂಡ್ರೆ ಎಲ್ಲ ಸಮಸ್ಯೆಗೂ ಪರಿಹಾರ ಕೊಡಿಸ್ಬೋದು ಅನ್ನೋ ಸದುದ್ದೇಶದಿಂದ ಅವ್ರನ್ನ ಇಲ್ಲಿಗೆ ಬರ್ಮಾಡ್ಕೊಂಡಿದ್ರು.
ಏನಿದ್ರು ನಾವು ಕೇಳ್ಬೋದು, ಅವ್ರನ್ನ ನಾವು ಪ್ರಶ್ನೆನೂ ಮಾಡ್ಬೋದು, ನಮ್ಮ ಬೇಡಿಕೆನೂ ಇಡ್ಬೋದು, ಸಲಹೆನೂ ನೀಡ್ಬೋದು. ಅದನ್ನೇ ಅವರೇ ಹೇಳ್ತಿದಾರಲ್ಲ. ಆದರೆ ಎಲ್ಲದಕ್ಕೂ ಒಂದು ರೀತಿ ನೀತಿ ಅನ್ನೋದಿದೆ. ಅವರು ಗೌರವಾನ್ವಿತ ಸದಸ್ಯರು, ಹಾಲಿ ಅಧ್ಯಕ್ಷರಿದ್ದಾರೆ, ಮಾಜಿ ಅಧ್ಯಕ್ಷರಿದ್ದಾರೆ, ಅವ್ರು ಬಂದಿದ್ದಾರೆ. ಅವ್ರ ಮುಂದೆ ಅವ್ರ ಅತಿಥಿಗಳು ನಮ್ಮ ಸಂಘಕ್ಕೆ, ನಮ್ಮ ಕೋರಿಕೆ ಮೇರೆಗೆ ಬಂದಿದ್ದಾರೆ. ಅವ್ರಿಗೆ ಅಗೌರವ ತೋರಿಸ್ಬೋದೆ? ಬಂದು ಒಬ್ರು ಕೇಳ್ತಾರೆ, ಇಲ್ಲಿ ಸಸ್ಪೆಂಡ್ ಆಗಿದ್ದವರು ಈಗ ಸಸ್ಪೆಂಡ್ ಮಾಡಿದ್ದೀನಿ ಕುಳ್ಳಪ್ಪ ಅನ್ನೋರ್ಗೆ ಹೇಳ್ತಾರೆ, ಹಿಂದೆ ಇವರು ಸಸ್ಪೆಂಡ್ ಮಾಡಿದಾಗ ಅವ್ರು ಕೈ ಮುಕ್ಕೊಂಡು ಕೇಳ್ಕೊಂಡಿದ್ರಂತೆ, ಇವ್ರ ಮೇಲೆ FIR ಆಗಿ ಜೈಲ್ಗೆ ಹೋಗಿ ಬಂದಿದ್ದಾರೆ ಅಂತಾರೆ. ಸುಳ್ಳು, ಸ್ಪಷ್ಟಪಡಿಸ್ತೀನಿ. ಇವ್ರ ಮೇಲೆ FIR ಮಾಡಿಸಿದ್ರು ನಿಜ, ಆಮೇಲೆ ಅದು ಬಿ ರಿಪೋರ್ಟ್ ಆಗಿದೆ ತನಿಖೆ ಆದ್ಮೇಲೆ. ಯಾವುದಕ್ಕೆ ಸಂಬಂಧಪಟ್ಟಂಗೆ ಮಾಡಿಸಿದ್ರು ಗೊತ್ತೇ? ವಿಶಾಲ್ ರಘು ಅವರು ಅಧ್ಯಕ್ಷರಾಗಿದ್ದಾಗ, ನಮ್ಮ ಮಾದೇಸ್ವಾಮಿ ಅವರು, ಉಮೇಶ್ ಅವರೆಲ್ಲ ಇಲ್ಲಿ ಕಮಿಟಿಲಿದ್ದಾಗ ಲಾ ಕಾನ್ಫರೆನ್ಸ್ ಅಂತ ಮಾಡಿದ್ರು ರಾಜ್ಯ ಮಟ್ಟದಲ್ಲಿ. ವಕೀಲರಿಗೆ ಎಷ್ಟು ಅನುಕೂಲ ಆಯಿತು, ಎಷ್ಟು ಖುಷಿ ಪಟ್ಟರು, ಸಂತೋಷ ಪಟ್ಟರು.
23 ವರ್ಷದ ನಂತರ ಮಾಡ್ಬೋದು.
23 ವರ್ಷಗಳ ನಂತರ ಮಾಡಿದ್ದಂತಹ ಲಾ ಕಾನ್ಫರೆನ್ಸು, ಅದರಲ್ಲಿ ಎಷ್ಟು ಜನಕ್ಕೆ ಅನುಕೂಲ ಆಯಿತು. ನಾವು ಲಾಯರ್ ಅಂತ ಹೆಮ್ಮೆಯಿಂದ ಹೇಳ್ಕೊಳಂಗಾಯ್ತು. ಮುಖ್ಯಮಂತ್ರಿಗಳು ಬಂದಿದ್ರು, ಚೀಫ್ ಜಸ್ಟಿಸ್ ಬಂದಿದ್ರು, ಹೈಕೋರ್ಟ್ ಜಡ್ಜಸ್ ಬಂದಿದ್ರು, ಇಡೀ ಭಾರತ ದೇಶನೇ ನಮ್ಮ ಮೈಸೂರು ಕಡೆ ತಿರುಗಿ ನೋಡಂಗಾಗಿತ್ತು ಅಂತ advocate protection act ಬಂದಿತ್ತು.
Protection Act
ಬರೋದಕ್ಕೆ ಅದೇ ಕಾರಣ ಆಯಿತು. ಎಷ್ಟು ಹೋರಾಟ ಮಾಡಿದ್ರು ಅಂಥವ್ರು ಬಂದಿದ್ದಾರೆ. ಅವಾಗ ಯಾರು ಕಿಡಿಗೇಡಿಗಳು ಅವ್ರ ಮೇಲೆ FIR ಮಾಡಿಸಿದ್ರು, ಅವ್ರ ಕಿಡಿಗೇಡಿಗಳೇ. ತನಿಖೆ ಆಯಿತು, ತನಿಖೆ ತಪ್ಪಿತಸ್ಥರಾಗಿದ್ರೆ ಚಾರ್ಜ್ ಶೀಟ್ ಹಾಕ್ತಿದ್ರು, ಅದನ್ನ ಕೋರ್ಟ್ ತೀರ್ಮಾನ ಮಾಡೋದು. ಇವತ್ತಲ್ಲಿ ಬಿ ರಿಪೋರ್ಟ್ ಆಗಿದೆಯಂತೆ ಅಂತ ಗೌರವಾನ್ವಿತರನ್ನ ನಾವು ಜೊತೆಲಿ ಕೂರಿಸ್ಕೊಂಡು ಅವ್ರನ್ನ FIR ಆಗಿರೋದು ಕೂಗಾಡ್ಬೋದೆ, ಸರಿನೇ? ಜೊತೆಗೆ ಮಿಟ್ಟಲ್ ಕೋರ್ಟ್ ಅವ್ರು ಬಂದಿದ್ದಾರೆ, ನಮ್ಮ ಕೋರಿಕೆ ಮೇರೆಗೆ ಬಂದಿದ್ದಾರೆ, ಅಲ್ಲಿ ಅಧ್ಯಕ್ಷರು ಅವ್ರ ಬಗ್ಗೆ ಅಗೌರವ ತೋರಿಸೋ ರೀತಿ ಮಾತಾಡ್ಬೋದೆ? ಇದು ನನಗೆ ಅವಮಾನ ಮಾಡ್ದಂಗೆ, ನಮ್ಗೆ ನಾವು ಅವಮಾನ ಮಾಡ್ಕೊಂಡಂಗೆ. ನಾವು ಘನ ಉದ್ದೇಶ ಏನು? ಇವತ್ತು ಅವ್ರನ್ನ ಬರಮಾಡ್ಕೊಂಡು ಹೋದ್ರೆ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ ಮೈಸೂರು ವಕೀಲರ ಸಂಘದ ಬಾಗಲಿಗೆ ಅನ್ನೋ ಕಾರ್ಯಕ್ರಮ ಇದು. ನಾವು ಅಲ್ಲೋಗಿ ಕ್ಯೂ ಅಲ್ಲಿ ನಿಂತ್ಕೊಂಡು ಮಾಡ್ಕೊಳ್ಳೋ ಕೆಲಸನ ಆಲ್ ಓವರ್ ಕರ್ನಾಟಕದಿಂದ ಅಡ್ವೊಕೇಟ್ಸ್ ಬಂದಿರ್ತಾರೆ, ನಾವು ಕ್ಯೂ ನಿಂತ್ಕೊಬೇಕು. ಅವೇನಾದ್ರೆ ಕಳಿಸ್ತಾರೆ ಮನೆಗೆ, ಇಲ್ಲ ಅವರೇ ನಮ್ಮನೆ ಬಾಗಿಲಿಗೆ ಬಂದಿದ್ದಾರೆ. ಎಲ್ಲನೂ ಸರಿಪಡಿಸೋ ಘನ ಉದ್ದೇಶ. ವಿಳಾಸ ಬದಲಾವಣೆ ಮಾಡ್ಕೊಳಕ್ ಇಲ್ಲೇ ಫೀಸ್ ಕಲೆಕ್ಟ್ ಮಾಡ್ಕೊಂತಾರೆ, ಇಲ್ಲೇ ಅರ್ಜಿ ತಗೊಂತಾರೆ, ಹೋಗಿ ಅದು ಮಾಡಿಸಿ ಇಲ್ಲಿಗೆ ತಂದು ಕೊಡ್ತಾರೆ. ನಾಮಿನಿ ಬದಲಾವಣೆ ಇಲ್ಲೇ ಅರ್ಜಿ ತಗೋತಾರೆ, ಇಲ್ಲೇ ಫೀಸ್ ಕಟ್ಟಿಸ್ಕೊಂತಾರೆ, ಆ ನಂತರ ಇಲ್ಲಿಗೆ ನಮ್ಗೆ ಇಂಟಿಮೇಟ್ ಮಾಡ್ತಾರೆ. ಐಡೆಂಟಿಟಿ ಕಾರ್ಡು, ನಾವು ಹಳೆ ಅಡ್ರೆಸ್ ಕೊಟ್ಟಿದ್ವಿ, ಈಗ ಹೊಸ ಅಡ್ರೆಸ್, ಹೊಸ ಫೋಟೋ, ಇಲ್ಲೇ ಫೀಸ್ ಕಲೆಕ್ಟ್ ಮಾಡ್ಕೊಂತಾರೆ, ಇಲ್ಲಿಗೆ ತಂದು ಕೊಡ್ತಾರೆ.
ಜೊತೆಗೆ COP ಅರ್ಜಿಗಳು ಯಾರು ಕೊಟ್ಟಿಲ್ಲ, ಇಲ್ಲೇ ಕೂಡ ಅವಕಾಶನೂ ಮಾಡಿಕೊಟ್ಟಿದ್ದಾರೆ. ನಮ್ಮನೆ ಬಾಗಿಲಿಗೆ ಬಂದ ಅತಿಥಿಗಳನ್ನ ನಾವು ಅವಮಾನ ಮಾಡ್ಬೋದು. ರೀತಿ ಏನ್ ಪ್ರಶ್ನೆ ಇದ್ರೂ ಕೇಳೋಣ, ರೀತಿ ನೀತಿ ಇದೆ. ಅಪ್ಪನಿಗೆ ಅಮ್ಮ ಹೊಟ್ಟೆ ಹಸಿತಾ ಇದೆ, ಅಪ್ಪ ಹೊಟ್ಟೆ ಹಸಿತಾ ಇದೆ, ಊಟ ಕೊಡಪ್ಪ, ಅಪ್ಪ ಫೀಸ್ ಕಟ್ಬೇಕಣಪ್ಪ, ಫೀಸ್ ಕೊಡಪ್ಪ ಅನ್ನೋದು ಹೆಂಗಿದೆ, ಅಯ್ಯೋ ಕಟ್ಟೋಸುಳ ಬಂದ್ರೆ ಫೀಸಾ ಅನ್ನೋದು ಹೆಂಗಿದೆ, ಆ ಥರ ಆಯ್ತಿದು. ಇದನ್ನ ನಾನಾಗ್ಲಿ ನಮ್ಮ ಕಮಿಟಿ ಆಗ್ಲಿ ಸಹಿಸಲ್ಲ. ಅದೇನ್ ಬಂದು ಫೇಸ್ ಮಾಡ್ತೀನಿ. ಯಾರು ನಿಂತ್ಕೊಂಡು ಹೇಳ್ತಿದ್ರು ಅವ್ರನ್ನ ವಜಾ ಮಾಡಿದ್ರು ನಿಮ್ಮನ್ನ ವಜಾ ಮಾಡ್ತೀವಿ ಅಂತ, ತಾಕತ್ತಿದ್ರೆ ನೋಡೋಣ, ಅದಕ್ಕೂ ರೆಡಿ ಇದ್ದೀವಿ. ನಿಮ್ಗಲ್ಲ ಸ್ನೇಹಿತರೆ, ಅದು ಹಂಗೆ ಗಾಂಚಲಿ ನಿಮ್ಗೆಲ್ಲ ತಲೆ ಬಾಗ್ತೀನಿ, ನಮಸ್ಕರಿಸ್ತೀನಿ. ಗಾಂಚಲಿ ಮಾಡೋರ್ಗೆ ನಮ್ಮ ಪುರಾಣೆ ಕೇರ್ ಮಾಡಲ್ಲ, ಬಿಲಾಯಿಸ್ತೀನಿ. ಇದೊಂದು ಚಾಲೆಂಜು. ನಿಮ್ಗೆಲ್ಲ ಗೌರವಿಸ್ತೀನಿ, ನಿಮ್ಮ ಬಗ್ಗೆ ಹಂಗೆ ಮಾತಾಡಬಾರ್ದು. ಹಂಗೆ ಮಾಡೋರ್ಗೆ ಅಂತ ಕ್ರಮ ತಗೊಳ್ಳೋಣ. ಉಮೇಶ್ ಅವರೇ, ನಾಳೆ ನೀವು ಮುಂದೆ ಬರೋರಿದ್ದೀರಿ, ಶಿವಣ್ಣವರೇ ನೀವೆಲ್ಲ ಮುಂದೆ ಬರೋರಿದ್ದೀರಿ, ಅಂಥವ್ರಿಗೆ ಸೊಪ್ಪು ಹಾಕಬೇಡಿ, ಅಂಥವ್ರಿಗೆ ಓಟೂ ಬೇಡ. ನಾನು ಚುನಾವಣೆಗೆ ಯಾವುದು ನಿಲ್ಬೇಕು ಅನ್ಕೊಂಡಿಲ್ಲ, ನಿನ್ ಸೋತ್ರೂ ಪರವಾಗಿಲ್ಲ. ಹೋರಾಟದ ಮನೋಭಾವ, ಲೋಕೇಶ ಅವನ ಅಧ್ಯಕ್ಷ ಆಗಿದ್ದ, ಸರಿಯಾಗಿ ಶಿಸ್ತಾಗಿದ್ದ, ಇನ್ನೊಂದು ಯಾವ್ದು ಎಲೆಕ್ಷನ್ ಸೋತ್ರೂ ಪರವಾಗಿಲ್ಲ, ಅದನ್ನ ಸೋಲು ಗೆಲುವು ಇದ್ದಿದ್ದೆ, ಹಿಂದೆನೂ ಸೋತಿದ್ದೀನಿ, ಅವೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಶಿಸ್ತನ್ನ ನಮ್ಮ ಸಂಘದಲ್ಲಿ ತರಲೇಬೇಕು. ನೋಡಿ, ನಾಗರಾಜ್ ಅವರು ಹಿರಿಯ ವಕೀಲರಿದ್ದಾರೆ, ಶಿಸ್ತ ಕೂತಿದ್ದಾರೆ. ನಾರಾಯಣವ್ರು ಇರ್ಬೋದು, ಎಷ್ಟು ಹಿರಿಯ ಅನಂತರಾಜ್ ಅವರು ಇರ್ಬೋದು, ನನ್ನ ಸ್ನೇಹಿತರು, ಎಷ್ಟು ಜನ ಇವ್ರಿಗೆಲ್ಲ ಮಾತಾಡಕ್ಕಿಲ್ವೇ, ಇವ್ರಿಗೆ ಪ್ರಶ್ನೆಗಳಿಲ್ವೇ, ಇವ್ರಿಗೆ ಅನಿಸಿಕೆಗಳಿಲ್ವೇ, ಅವ್ರು ಸಲಹೆ ಕೊಡೋಷ್ಟು ಶಕ್ತಿ ಇಲ್ವೇ? ನಮ್ಮೆಲ್ಲರಿಗಿಂತ ಜಾಸ್ತಿ ಇದೆ. Empty vessels make more noise ಅಂತ ಈಗ ಲಕ್ಷ್ಮೀನಾರಾಯಣ ಬಾವ ಗೊತ್ತಾ, ಸುಮ್ಮನೆ ಅವ್ರಿಗಿಲ್ವಾ ತಾಕತ್ತು ಇದೆ. ಹಂಗೆ empty vessels make more noise ಅಂತ ಎಂಟಿ ವೆಸಲ್ಸ್ನ ಬಡದ್ ಚಚ್ಚಾಕಣ. ದಯವಿಟ್ಟು ನಿಮ್ದೆಲ್ಲ ಅದಕ್ಕೆ ಬೆಂಬಲ ಇರಬೇಕು. ಈ ಇನ್ನೊಬ್ಬ ಜಗದೀಶ್ ಹೇಳ್ತಾ ಇದ್ರು ಮೀಸೆ, ಅಯ್ಯೋ ನಿಮ್ಮ ಮಜಾ ಮಾಡ್ತೀವಿ ನೋಡೋಣ, ನನ್ನ ನಿಗಾ ಇದೆ, ನಮ್ಮನ್ನು ನಮ್ಮ ಅಪ್ಪ ಅಮ್ಮ ಗಂಡಸರು ಅಂತಾನೆ ಹುಡ್ಸವ್ರೆ, ನಾವು ಚಾಲೆಂಜ್ ಮಾಡ್ತೀವಿ, ಆ ಕುಳ್ಳಪ್ಪಂಗೂ ನೋಡೋಣ, ಎಲ್ಲ ಇನ್ನೇನೇ ಸಲಹೆ ಇದ್ರೂ ಕೊಡಿ. ಜೊತೆಗೆ ನಮ್ಮ ಮೈಸೂರು ವಕೀಲರ ಸಂಘದಲ್ಲಿ ಏನೆಲ್ಲ ಒಳ್ಳೆ ಕಾರ್ಯಕ್ರಮಗಳು ಮಾಡಬೇಕು, ಒಳ್ಳೆ ವಕೀಲರಿಗೆ ಇದ್ದೇ ಇದೆ. ಯಾರೊಬ್ರು ಕಿಡಿಗೇಡಿಗಳು ಒಂದು 5 ಜನ ಕೂಗಾಡೋದು, ಅದಕ್ಕೆ ನಾವು ಜಗ್ಗಲ್ಲ ಬಗ್ಗಲ್ಲ. ಇವೆಲ್ಲ ಸಹಕಾರ ಕೊಡಿ. ನೀವು ಕೊಟ್ಟರೆ ಭಿಕ್ಷೆಯಿಂದ ನಾವಿದ್ದೀವಿ, ಅದ್ರ ಅರಿವಿದೆ. ನಮಗೆ ಯಾರು ಭಿಕ್ಷೆ ಹಾಕಿ ಗೆಲ್ಸಿರ್ತಾರೆ ಅವ್ರು ಯಾವತ್ತೂ ಅಗೌರವದಿಂದ ನಡ್ಕೊಳ್ಳಲ್ಲ. ಕಿಡಿಗೇಡಿಗಳು ಯಾರು ನಡ್ಕಂತಾರೆ ಅವ್ರ ಬಗ್ಗೆ ಇದೆ, ನಮ್ಮ ಕಾನೂನಲ್ಲೇ ಇದೆ, ಬೈಲಾಲೇ ಇದೆ, ಆ ಪ್ರಕಾರ ಅವ್ರ ಮೇಲೆ ಕ್ರಮ ಆಗುತ್ತೆ ಅನ್ನೋದನ್ನ ಈ ವೇದಿಕೆ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಜೊತೆಗೆ ಇನ್ನು ಏನೆಲ್ಲ ಕೆಲಸಗಳಾಗಬೇಕು ಇವತ್ತಿನ ಕಾರ್ಯಕ್ರಮ, ಅರ್ಜಿನ ಇಲ್ಲೇ ತಗೊಂತಾರೆ, ಇದು ಆನ್ಲೈನಲ್ಲೇ ಬಂದು ಆನ್ಲೈನಲ್ಲೇ ಮಾಡಿ ಇಲ್ಲೇ ವಿತರಣೆ ಮಾಡೋ ಸದುದ್ದೇಶನ ಈ ಕಮಿಟಿಯವರು ಇಟ್ಕೊಂಡಿದ್ರು. ಹೀಗೆ ಗೊಂದಲ ಆಗಿದ್ರಿಂದ ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು ಅನ್ನೋ ಸಮಸ್ಯೆ ಉಂಟಾಗಿದೆ. ಅದಕ್ಕೆ ಎಲ್ಲ ಒಂದು ಲಿಸ್ಟ್ ಕಲೆಕ್ಟ್ ಮಾಡಿಕೊಂಡು ಇಲ್ಲೇ ರಸೀದಿ ಕೊಡ್ತಾರೆ, ಒಂದು ಪಟ್ಟಿ ಮಾಡ್ಕೊತಾರೆ. ಇದನ್ನು ತಗೊಂಡು ಅಲ್ಲೋಗಿ ಒಂದು ವಾರ 15 ದಿನದೊಳಗೆ, ಒಂದು ವಾರ 15 ದಿನದೊಳಗೆ ನಮ್ಮ ಸಂಘಕ್ಕೆ ಬರುತ್ತೆ. ನಾವು ನಿಮ್ಗೆ ತಲುಪಿಸ್ತೀವಿ ಸ್ನೇಹಿತರೆ. ನಿಮ್ದು ಏನೇ ಸಲಹೆ ಸೂಚನೆ ಇದೆ ದಯವಿಟ್ಟು ಕೊಡಿ.